I never really know what's going on. Look at me sometimes like all you want to do is all the things you never show. There are the things I want to know.
Friends, welcome to Agastya's vlog. ನಾವಿವತ್ತದೇವಿ Mall of Asia ಮುಂದ.
ನನ್ನ ಮಕ್ಕಳು ಏನು ಡಿಕ್ಕಿನ ಓಪನ್ ಮಾಡಿ ಏನಿದೆ?
ಡಿಕ್ಕಿ ಎಲ್ಲ ಚೆಕ್ ಮಾಡ್ಲಿಕತ್ತಾರ. ಓ ಮಾಲಲ್ಲಿ ಪ್ರತಿಯೊಂದು ಕಾರ್ದು ಡಿಕ್ಕಿ ಹಿಡಿದೆಲ್ಲ ಚೆಕ್ ಮಾಡತ್ತಾರ. ಅಷ್ಟು ಸೆಕ್ಯೂರಿಟಿ ಅಷ್ಟೆಲ್ಲ ಚೆಕ್ ಮಾಡ್ಲಿಕತ್ತಾರ. ಸೊ ಇಷ್ಟೆಲ್ಲ ಆದ್ಮೇಲೆ ನಮ್ಮ ನಂಬರ್ ಬರ್ತದ.
ಬಾಂಬ್ ಗಿಮ್ ತಂದಿಟ್ರೆ
ಯಾಕೆ ನಗ್ತಿ ನೀನು? ನಾವ್ ಹಿಂಗೆ ಮಾತಾಡೋದೇನೀಗ?
ಇಟ್ಟೆಲ್ಲ ಆದ್ಮೇಲೆ ನಮ್ಮ ನಂಬರ್ ಬರ್ತದ? ಏನಿಲ್ಲ, ನೀನು ಊಟಕ್ಕೇನು ಲೈನ್ ಹಚ್ಚಿದ್ಯಾ? ಇಷ್ಟೆಲ್ಲ ಆದ್ಮೇಲೆ ನಂಬರ್
ಕಾರ್ ಚೆಕ್ ಮಾಡ್ಸಕ್ ಲೈನ್ ಹಚ್ಚೇನ್ ನಾ ಇಲ್ಲಿ.
1 hour 50 rupees ನೋಡಲ್ಲಿ.
ಪಾರ್ಕಿಂಗ್ ಹೊಂಟೇವಿ.
ಚಕ್ರ
ಅದೇ ಸ್ಟೇರಿಂಗ್ ಹಿಡ್ಕೊಂಡ್ ಗಾಡಿ ಓಡ್ಸ್ರಿ, ಹಂಗ್ಯಾಕ್ ಮಾಡ್ತೀರಿ?
ಚಪ್ಪಾಳೆ ಹೊಡಿಲ್ಲ, ಚಪ್ಪಾಳೆ.
ಏ ಬೇಡ ಪ್ಲೀಸ್.
ಅಭಿಷಿ ಅನ್ಕೋತಾರೆ ನಾವು ಚೈಲ್ಡ್ಗಳು ಇವೆಲ್ಲ ಆಡ್ತಾರೆ.
ನಿಮ್ನ ನಂಬಿ ಅಭಿನ್ನ ಕಳ್ಸಾರಲ್ಲಿ ಬೆಳಗಾವಿಯಿಂದ, ಹೌದಿಲ್ಲ ಅಭಿ? ಊರಾಗ ರೊಕ್ಕ ಕೊಟ್ಟು ಪಾರ್ಕಿಂಗ್ ಮಾಡಾಕ್ ಬಂದ್ರೂ ಒಳಗ್ ಪಾರ್ಕ್ ಮಾಡ್ಲಿಕ್ಕೂ ವೇಟ್ ಮಾಡ್ಬೇಕು. ಅಷ್ಟು ಜನ ಪಾರ್ಕಿಂಗಾ?
ಅಲ್ಲ, ಅದ್ಯಾವುದೋ ಬೇರೆಲೆ ಫೇಸಲ್ಲಿ
ಏನದು ಪಾರ್ಕಿಂಗ್ ಪೇಮೆಂಟ್ ಅಂಡ್ ರಿಸಿಪ್ಟ್ಸ್ ಎದರ್ದ 1 ಅವರ್
ಅಲ್ಲಿ ಹಾಕೋರ್ ನೋಡ, ಅದೇ
ಫೆಸಿಲಿಟೇಷನ್ ಚಾರ್ಜಸ್ ಅಂತ.
ಸ್ಕೂಟ್ರದೇನ.
ಅಡ್ಡಾಡ್ತಾರೆ ಇಲ್ಲಿ ಜನ. ಏನ್ ಮಾಡ್ತೀರಿ ಇಂಥವ್ರು?
ಮಿನಿಮಮ್ 2 ಸೇರ್ ಇರುತ್ತೆ ಬ್ಲ್ಯಾಕ್,
ಏನೇನು?
2 ಸೇರ್ ಇರುತ್ತೆ ಮಿನಿಮಮ್ ಅಂದ್ರೆ.
ಹ್ಞೂ, ಇಲ್ಲೊಂದು ಕೋತಿ, ಇಲ್ಲೊಂದು ಕೋತಿ,
ಮತ್ತೆ ಕ್ಯಾಮ್ರಾ ಹಿಡ್ದಿರೋರು ಕೋತಿ.
ಇನ್ನೊಂದು ಕೋತಿ. ಅಯ್ಯೋ ಹೆಂಗ್ ನಿಂತಾರ ನೋಡ್. ಇದ್ರ ಮ್ಯಾಲ ಅಗ್ಗು ಎಟ್ಟ ಆಟ ಆಡ್ತಾನ ಹೇಳ್ತೇನೆ.
ಹಾ,
ವಿಡಿಯೋ.
ಸೊ ಇಲ್ಲಿ ಎಂಟ್ರಿ ಆದ ತಕ್ಷಣ ನಿಮಗೆ ಸೆಕೆಂಡ್ ಫ್ಲೋರಲ್ಲಿ ಏನೋ ಒಂದು ಚಾರ್ಟ್ ಹಾಕಿದ್ದಾರೆ. ಅಂದರೆ ಅದು ಬ್ಲೂ ಪ್ರಿಂಟು. ಇಡೀ ಮಾಲಲ್ಲಿ ಯಾವ್ಯಾವ ಫ್ಲೋರಲ್ಲಿ ಯಾವ್ಯಾವ ಸ್ಟೋರ್ ಇದೆ, ಯಾವ ಶಾಪ್ ಇದೆ ಅಂತ ಅಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡು ಎಲ್ಲಿಗೆ ಹೋಗಬೇಕು ಅಂತ ಹೋಗ್ಬೋದು. ಲೈಕ್ ಫಾರ್ ಎಕ್ಸಾಂಪಲ್ ಥರ್ಡ್ ಫ್ಲೋರಲ್ಲಿ ಐನಾಕ್ಸ್ ಇದೆ, ಇಲ್ಲಾಂದರೆ ಜುಡಿಯೋ ಇದೆ, ಏನೋ ಒಂದು ಶಾಪಿಂಗ್ ಮಾಡಬೇಕು ಅಂದರೆ ಟ್ರೆಂಡು. ಸೊ ಈ ಥರ ಅಲ್ಲೆಲ್ಲ ನೋಡ್ಕೊಂಡು ಹೋಗ್ಬೋದು. ತುಂಬ ಅದ್ಭುತವಾಗಿದೆ ಮಾತ್ರ ಇದು.
ಮಾತ್ರ ಹೆವಿ ಅದ. ಸಿಂಪಲ್ ಸಿಂಪಲ್ ಟಾಪ್ ಅನ್ನು ಎಲ್ಲ 4000 5000, ಅದು ಎಕ್ದಮ್ ಶಾರ್ಟ್ಸ್. ಮತ್ತು ಇನ್ನು ವೆಸ್ಟರ್ನ್ದು ಸಿಂಪಲ್ ಎಲ್ಲ ನಮ್ಗೆ 800, 1000, 1500 ಸಿಗುವೆಲ್ಲ ಇಲ್ಲಿ 4000, 5000, 6000 ಅವ.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want you to know.
ಇದು ಏಷ್ಯಾದ ಲಾರ್ಜೆಸ್ಟ್ ಮಾಲ್ ಅಂತಲೂ ಕರೀತಾರೆ, ಅಂದರೆ Mall of Asia. ಇಲ್ಲಿ ತುಂಬ ಅದ್ಭುತವಾಗಿದೆ ಮಾತ್ರ. ನಿಮ್ಗೆ ಲೈಟಿಂಗ್ಸಿಂದನೇ ಫುಲ್ ಮಾಲ್ನ ಮುಳುಗಿಸ್ಬಿಟ್ಟಿದ್ದಾರೆ ಮಾತ್ರ. ಒಂದು ಸೈಡಿಂದ ನೀವು ಇನ್ನೊಂದು ಸೈಡ್ ಎಲ್ಲ ಪೂರಾ ಮಾಲ್ ಮುಗಿಸ್ಬೇಕು ಅಂದರೆ ಒಂದು 2 to 3 hours ಬೇಕಾಗುತ್ತೆ. ಬಟ್ ಇನ್ನೂ ಶಾಪ್ಗಳು ಬರೋದಿದೆ, ಕಮಿಂಗ್ ಸೂನ್ ಅಂತ ಹಾಕಿದ್ದಾರೆ ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರಲ್ಲೆಲ್ಲ. ಮತ್ತು ಈ ಮಾಲ್ಗಳಿಗೆ ಹೋದರೆ ಎಸ್ಪೆಷಲಿ ನೀವು ಪರ್ಚೇಸಿಂಗ್ ಅಂತೂ ಏನೂ ಮಾಡೋಕ್ಕೆ ಹೋಗ್ಬೇಡಿ. ಏನಕ್ಕಂದರೆ 1 to triple ಇರುತ್ತೆ. 500 ರೂಪಾಯಿ ಶರ್ಟೆಲ್ಲ ನಿಮ್ಗೆ 1,500 2,000 ಹಿಂಗಿರುತ್ತೆ. ನೋಡಿದ್ರ, ಹೋದ್ರ, ತಿರ್ಗಾಡಿದ್ರೆ, ಎಂಜಾಯ್ ಮಾಡಿದ್ರೆ, ಫೋಟೋಸ್ ತಗೊಂಡು ಬನ್ನಿ ಅಷ್ಟೇ. ಹೋಪ್ ನಮ್ಮ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ ಅಂತ ಹೇಳ್ತಾ ಬೈ ಬಾಯ್.